Audio Jungle. Audio Jungle.
ಬಗರ್ ಹುಕುಂ ಸಾಗುವಳಿ ಚೀಟಿ ನೀಡಲು ಒತ್ತಾಯಿಸಿ ಫೆಬ್ರವರಿ ಇಪ್ಪತ್ನಾಲ್ಕರಂದು ತಿಪಟೂರು ಆಡಳಿತ ಸೌಧದ ಮುಂದೆ ರೈತ ಸಂಘಟನೆಗಳು ಪ್ರತಿಭಟನೆ ಮಾಡಿದವು. ರಾಜ್ಯ ಸರ್ಕಾರ ರೈತರು ಸಾಗುವಳಿ ಮಾಡ್ತಾ ಇರುವ ಜಮೀನಿಗೆ ಬಗರ್ ಹುಕುಂ ಸಾಗುವಳಿ ಚೀಟಿಯನ್ನು ನೀಡಬೇಕು ಅಂತ ಒತ್ತಾಯಿಸಿ ಫೆಬ್ರವರಿ ಇಪ್ಪತ್ನಾಲ್ಕರಂದು ಸೋಮವಾರ ತಿಪಟೂರು ಆಡಳಿತ ಸೌಧದ ಮುಂಭಾಗ ಬೃಹತ್ ಪ್ರತಿಭಟನೆ ರೈತರು ಹಮ್ಮಿಕೊಂಡಿದ್ದಾರೆ. ತಿಪಟೂರು ಶಾಸಕರು ಹಾಗೂ ಉಪವಿಭಾಗಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಗುವುದು ಅಂತ ಕರ್ನಾಟಕ ಪ್ರಾಂತ ರೈತ ಸಂಘದ ಅಧ್ಯಕ್ಷ ರಂಗಾಪುರ ಚನ್ನಬಸವಣ್ಣ ಅವರು ತಿಳಿಸಿದರು. ನಗರದ ಖಾಸಗಿ ಹೋಟೆಲ್ನಲ್ಲಿ ಅವರು ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದರು. ರಾಜ್ಯ ಸರ್ಕಾರ ಬಗರ್ ಹುಕುಂ ಸಾಗುವಳಿ ನೀಡಲು ಅರ್ಜಿ ಆಹ್ವಾನ ಮಾಡಿ ದಶಕಗಳೇ ಆಗ್ತಾ ಇವೆ. ಆದರೆ ಸಾಗುವಳಿ ಚೀಟಿ ಪಡೆಯುವ ರೈತರ ಕನಸು ಮರೀಚಿಕೆಯಾಗಿದೆ. ರೈತರು ಭ್ರಮ ನೀರಸಗೊಂಡಿದ್ದಾರೆ. ಸರ್ಕಾರ ಸಾಗುವಳಿ ಪತ್ರ ನೀಡಲು ವಿಧಿಸಿರುವ ಷರತ್ತುಗಳನ್ನು ದೋರ್ ದೋಷಪೂರಿತವಾಗಿದ್ದು, ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಸಾಗುವಳಿ ಮಾಡ್ತಾ ಇರುವ ರೈತರಿಗೆ ಅನ್ಯಾಯವಾಗ್ತಿದೆ ಅಂತ ಆರೋಪಿಸಿದರು. ಬೆಸ್ಕಾಂ ಇಲಾಖೆ ರಾತ್ರಿ ವೇಳೆ ರೈತರ ತೋಟದ ಮನೆಗಳಿಗೆ ಕರೆಂಟ್ ಇಲ್ಲದಂತೆ ಮಾಡ್ತಾ ಇದ್ದು, ರಾತ್ರಿ ವೇಳೆ ಕರೆಂಟ್ ತೆಗೆಯೋದ್ರಿಂದ ರಾತ್ರಿ ವೇಳೆ ಪರೀಕ್ಷಾ ಸಮಯದವಾದ ಕಾರಣ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತಾ ಇದ್ದು, ಚಿರತೆ ಕಾಟ, ಕಾಡು ಪ್ರಾಣಿಗಳ ಕಾಟ ಹೆಚ್ಚಾಗಿರುವ ಸಂದರ್ಭದಲ್ಲಿ ಕತ್ತಲಿನಲ್ಲಿ ರೈತರು ಬದುಕಬೇಕಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ದರಿಂದ ಸರ್ಕಾರ ರೈತರ ತೋಟದ ಮನೆಗಳಿಗೆ ವಿದ್ಯುತ್ ನೀಡಬೇಕು ಅಂತ ಒತ್ತಾಯಿಸಿ ತಿಪಟೂರು ತಾಲೂಕು ಆಡಳಿತ ಸೌಧದ ಮುಂದೆ ಇದೇ ಫೆಬ್ರವರಿ ಇಪ್ಪತ್ನಾಲ್ಕರಂದು ಸೋಮವಾರ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಅಂತ ತಿಳಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಪ್ರಾಂತ ರೈತರ ಸಂಘದ ಮುಖಂಡ ಮಲ್ಲಿಕಾರ್ಜುನಯ್ಯ, ಬಳುವೆಣ್ಣೇರುಳುವ ಸಿದ್ದಯ್ಯ, ಸುಧಾಕರ್, ಕೊಟ್ಟೂರಪ್ಪ, ಮಂಜುನಾಥ್, ಮೇಸೆ ತಿಮ್ಮನಹಳ್ಳಿ ರಾಜಮ್ಮ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ನಾಗರಾಜ್ ತಿಪಟೂರು.
ನಾವು ಕರೆದಿದ್ದ ಉದ್ದೇಶ, ಫೆಬ್ರವರಿ ಹತ್ತು ಹನ್ನೊಂದನೇ ತಾರೀಕು ರಾಜ್ಯ ಮಟ್ಟದಲ್ಲಿ ಒಂದು ಅನಿರ್ದಿಷ್ಟ ಕಾಲ ಚಳವಳಿ ಮಾಡಿದ್ರು ಫ್ರೀಡಮ್ ಪಾರ್ಕಲ್ಲಿ. ಅದು ಏನು ಎಷ್ಟು ನಲವತ್ತು ಐವತ್ತು ವರ್ಷದಿಂದ ಬೇಸಾಯ ಮಾಡ್ಕೊಂಡ್ಬಂದಿರೋ ರೈತರು, ಅವರಿಗೆ ಸಾಗುವಳಿ ಚೀಟಿ ಕೊಡಬೇಕು. ಮತ್ತು ಸಾಗುವಳಿ ಚೀಟಿ ಹಿಂದೆ ಕೊಟ್ಟಿದ್ದೀರಿ, ಆದರೆ ಅವರಿಗೆ ದುರಸ್ತಾಗಿಲ್ಲ. ಇದನ್ನೆಲ್ಲ ನಾವು ಆಮೇಲೆ ನಿವೇಶನ ಇಲ್ದವರಿಗೆ ನಿವೇಶನ ಕೊಡಬೇಕು. ವಯಸ್ಸಾದ ರೈತರಿಗೆ ಐ ಐದು ಸಾವಿರ ರೂಪಾಯಿನಂತೆ ಪೆನ್ಷನ್ ಜಾರಿಗೆ ಬರಬೇಕು. ಆಮೇಲೆ ರೈತರು ಏನು ಬೆಳೀತಾರೋ ಅವರಿಗೆ ಎಮ್ ಎಸ್ ಪಿ ರೇಟನ್ನು ನಾವು ಕೊಡಬೇಕು, ಅದು ಕಾನೂನು ಮಾಡಬೇಕು. ಇದು ಕೆಲವು ಬೇಡಿಕೆಗಳನ್ನಿಟ್ಟು ನಾವು ನಾವು ಮಾಡಿದ್ವು. ಆದರೆ ಎರಡನೇ ದಿವಸ ನಾವು ಕೂತ್ಕೊಂಡಾಗ ಮುಖ್ಯಮಂತ್ರಿ ಬರಬೇಕು, ಅದಕ್ಕೆ ಕನ್ಸರ್ಟು ರೆವಿನ್ಯೂ ಮಿನಿಸ್ಟ್ರು, ಫಾರೆಸ್ಟ್ ಮಿನಿಸ್ಟ್ರನ್ನೆಲ್ಲ ಬಂದು ಕರೆದು ಜೊತೆಯಲ್ಲಿ ಡಿಸ್ಕಸ್ ಮಾಡಬೇಕು ಅಂದಾಗ ಸಿ ಎಮ್ ಅವರು ಆರೋಗ್ಯ ಸರಿ ಇಲ್ದಲೆಗೋಸ್ಕರ ನಾವು ಅಲ್ಲಿಗೆ ಚೇಂಬರ್ಗೆ ಬನ್ನಿ ಅಂತೇಳಿ ಕಮಿಷನರ್ ಪೊಲೀಸ್ ಎಲ್ಲ ಬಂದು ಅಲ್ಲಿ ಕರ್ಕೊಂಡೋಗಿ ಒಂದು ಒಂದು ತಿಂಗಳು ಟೈಮ್ ತಗೊಂಡ್ರು. ಎಲ್ಲ ಐದು ಜನ ಮಿನಿಸ್ಟ್ರು ಪ್ಲಸ್ ಸಿ ಎಮ್ ಅಧ್ಯಕ್ಷತೆಯಲ್ಲಿ ರೈತ ಸಂಘದ ಜೊತೆಯಲ್ಲಿ ಸೇರಿಕೊಂಡು ನಾವು ಮಾತುಕತೆ ಆಡ್ತೀವಿ, ನಿಮ್ಮ ಜೊತೆಯಲ್ಲಿ ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿ ಒಂದು ಸಂಧಾನ ಆಯಿತು. ಆದರೆ ಅದು ಸಂದರ್ಭದಲ್ಲಿ ರಾಜ್ಯ ಸಮಿತಿ, ಕರ್ನಾಟಕ ಪ್ರಾಂತೀಯ ಸಂಘ ಮತ್ತು ಕೃಷಿ ಕೂಲಿಗಾರ ಸಂಘ ಎರಡೂ ಸೇರಿ ರಾಜ್ಯ ಸಮಿತಿ ಸೇರಿ ಈ ಥರ ಇವ್ರು ಹೇಳಿದರೆ ಸರಿ, ಆದರೆ ಮೂರನೇ ತಾರೀಕಿನಿಂದ ನೆಕ್ಸ್ಟು ಏನು ಅಸೆಂಬ್ಲಿ ಶುರುವಾಗುತ್ತೋ, ಸೆಷನ್ ಶುರುವಾದಾಗ ಈ ಎಲ್ಲ ಎಮ್ ಎಲ್ ಎ ಇಡೀ ರಾಜ್ಯ ಮಟ್ಟದ ಚಳುವಳಿ ಆದ್ದರಿಂದ ಎಲ್ಲರ ಎಮ್ ಎಲ್ ಎ ಅವರ ಮನೆ ಮುಂದೆ ನಾವು ಚಳುವಳಿ ಮಾಡಬೇಕು, ಒಂದು ಧರಣಿ ಸತ್ಯಾಗ್ರಹ ಇಟ್ಕೊಳ್ಳೋಣ. ಅವರು ಮೂಲಭೂತವಾಗಿ ಎಲ್ಲ ಸಮಸ್ಯೆಗಳು ರಾಜ್ಯ ಮಟ್ಟದಿರೋದ್ರಿಂದ ಇದನ್ನು ಎಲ್ಲ ಎಮ್ ಎಲ್ ಎ ಅವರು ಕೂಡ ಅಸೆಂಬ್ಲಿ ಒಳಗೆ ಸೆಷನ್ನಲ್ಲಿ ಕೂತು ಮಾತಾಡಬೇಕು, ಇದು ಬಗೆಹರಿಸ್ಕೊಡ್ಬೇಕು ಅಂತ. ಯಾಕೆಂದರೆ ಇಲ್ಲಿ ಅಸೆಂಬ್ಲಿ ಒಳಗೆ ಯಾಕೆ ಆಗಬೇಕು ಅನ್ನೋದಾದರೆ, ಈಗ ಇವರು ಬಕರುಕಂ ಸಾಗುವಳಿ ನಾನು ಎಮ್ ಎಲ್ ಎ ಅವರು ಭೇಟಿಯಾದಾಗ, ತಹಸೀಲ್ದಾರ್ ಭೇಟಿಯಾದಾಗ ಅವರು ನಿರ್ದಾಕ್ಷಿಣ್ಯವಾಗಿ ಹೇಳಿದ್ದಾರೆ, ಗೋಮಾಳ ಇರೋದ್ರಿಂದ ನಾವು ಸಾಗುವಳಿ ಚೀಟಿ ಕೊಡೋಕ್ಕೆ ಬರೋದಿಲ್ಲ, ಅಮೃತಂ ಕಾವಲಿದೆ ಅದು ಕೊಡೋಕ್ಕೆ ಬರೋದಿಲ್ಲ, ಆಮೇಲೆ ಉಲ್ಬನಿ ಕಾವಲಿದೆ ಕೊಡೋಕ್ಕೆ ಬರೋದಿಲ್ಲ, ಆಮೇಲೆ ಇದು ಇದಿದೆ ಯಾವುದು ಸೇಂದ್ಯವನ ಇದೆ ಅದಕ್ಕೆ ಕೊಡೋಕ್ಕೆ ಬರೋದಿಲ್ಲ, ಇವೆಲ್ಲ ಕೊಡೋಕ್ಕೆ ಬರೋದಿಲ್ಲ. ಆಮೇಲೆ ಮುನ್ಸಿಪಲ್ನಿಂದ ಐದು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಬೇಸಾಯ ಸಾಗುವಳಿ ಅಕ್ರಮ ಮಾಡಿದವರಿಗೆ ಸಕ್ರಮ ಮಾಡೋಕ್ಕೆ ಬರೋದಿಲ್ಲ. ಇವೆಲ್ಲವೂ ನನ್ನ ಕೈಲಿ ಆಗೋದಿಲ್ಲ, ನನ್ನ ಕೈಲಾದವು ಮಾತ್ರ ಕೊಡ್ತೀನಿ, ಇವು ಕೈಲಿ ಮಾತ್ರ ಆಗಲ್ಲ ಅಂದಾಗ ಇದು ರಾಜ್ಯ ಮಟ್ಟದಲ್ಲಿ ಆದ್ದರಿಂದ ಇದನ್ನು ಹಂಗಾದರೆ ಇದನ್ನೆಲ್ಲ ಪಾಣಿ ಒಳಗಿರೋದು ಅರಣ್ಯ ಅಂತ ತೆಗ್ಸಿದ್ರೆ, ಗೋಮಾಳ ಅಂತ ಹೋದರೆ ಅದು ಇದರಲ್ಲಿ ವಿಧಾನಸೌಧದಲ್ಲಿ ತೀರ್ಮಾನ ಆದರೆ ಎಲ್ಲ ಮಿನಿಸ್ಟರ್ ಸೇರ್ಕೊಂಡ್ರು ಮಾತ್ರ ನಾನು ಕೊಡ್ಬೋದು ಅಂತ ಎಮ್ ಎಲ್ ಎ ಅವರು ಪ್ಲಸ್ ತಹಸೀಲ್ದಾರು ಮತ್ತು ಎ ಸಿ ಅವರು ಎಲ್ಲ ಇದಿರೋದ್ರಿಂದ ಇದನ್ನು ರಾಜ್ಯ ಮಟ್ಟದಲ್ಲಿ ನಾವು ಎಲ್ಲರೂ ಎಮ್ ಎಲ್ ಗಳು ಸೇರಿ ನಾವು ಅಲ್ಲಿ ಅಸೆಂಬ್ಲಿ ಒಳಗೆ ಮಾತಾಡಲಿ, ಸೆಷನ್ನಲ್ಲಿ ಮಾತಾಡಲಿ ಅನ್ನೋಕ್ಕೋಸ್ಕರ ಇದನ್ನು ಎಚ್ಚರಿಕೆಯಾಗಿ ನಾವು ಮಾಡ್ತಾಯಿದ್ವಿ. ಆಮೇಲೆ ಈಗ ಒಟ್ಟು ನಮ್ಮ ಕರ್ನಾಟಕದಲ್ಲಿ ಹದಿನೈದು ಲಕ್ಷ ಜನ ಅರ್ಜಿ ಹಾಕಿದ್ದಾರೆ, ಐವತ್ತು, ಐವತ್ಮೂರು, ಐವತ್ತೇಳು. ಅದರಲ್ಲಿ ಏ ಇದನ್ನು ಅರ್ಜಿಯನ್ನು ವಜಾ ಮಾಡಬೇಕು ಅಂದಾಗ ಏಕಪಕ್ಷ ತುಮಕೂರು ಜಿಲ್ಲೆಯಲ್ಲಿ ಹತ್ತು ಸಾವಿರ ಅರ್ಜಿ ವಜಾ ಮಾಡಿದ್ದಾರೆ. ಇಡೀ ರಾಜ್ಯ ಮಟ್ಟದಲ್ಲಿ ಹನ್ನೆರಡು ಲಕ್ಷ ಅರ್ಜಿಯನ್ನು ವಜಾ ಮಾಡಿದ್ದಾರೆ. ಒಟ್ಟು ಹದಿನೈದು ಲಕ್ಷದಲ್ಲಿ ಇನ್ನು ಮೂರು ಲಕ್ಷ ಅರ್ಜಿ ಮಾತ್ರ ಉಳಿದವೆ. ಅದನ್ನು ನಾವು ಕೇಳೋದೇನು ಅಂದರೆ, ಡಿ ಸಿ ಅವ್ರ ಮುಖಾಂತರ ಸರ್ಕಾರ ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡಿ ವಜಾ ಮಾಡೋ ಬದಲು ಇದನ್ನು ವಜಾ ಮಾಡ್ತಕ್ಕಂಥ ಅರ್ಹರು ಅನರ್ಹರು ಅನ್ನೋ ತೀರ್ಮಾನ ಮಾಡಬೇಕಾಗಿರೋದು ಬಗರ್ ಕಮಿಟಿ ಚೇ ಇಲ್ಲಿನ ಚೇರ್ಮನ್ ಎಮ್ ಎಲ್ ಎ, ಇಲ್ಲಿನ ತಹಸೀಲ್ದಾರ್ ಸೆಕ್ರೆಟ್ರಿ ಮತ್ತು ಬಗರ್ ಕಮಿಟಿಯವರು ಅವರ ಇದಕ್ಕೆ ತಂದು ಸ್ಥಳ ಪರಿಶೀಲನೆ ಮಾಡಿ ಇವನಿಗೆ ಜಮೀನು ಇದೆಯೋ ಇಲ್ಲವೋ ಅನ್ನೋದು ನೋಡ್ಕೊಂಡು ವಜಾ ಮಾಡಬೇಕಾಯಿತು. ಇದನ್ನು ನೇರವಾಗಿ ಡಿ ಸಿ ಅವರೇ ವಜಾ ಮಾಡಿರೋದ್ರಿಂದ ಇದು ನಮ್ಮ ರೈತ ವಿರೋಧಿಯಾಗಿರೋದ್ರಿಂದ ಇವೆಲ್ಲವನ್ನೂ ಕುಂತು ಚರ್ಚೆ ಮಾಡಬೇಕು ಅಂದಾಗ ಇದನ್ನು ರಾಜ್ಯ ಮಟ್ಟದಲ್ಲಿ ನಾವು ಎಮ್ ಎಲ್ ಎ ಮನೆಯ ಮುಂದೆನೇ ನಾವು ಚಳವಳಿ ಮಾಡಬೇಕು ಅನ್ನೋದು ನಮ್ಮ ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದೀವಿ ಪ್ರಾಂತ ಸಂಘ ಮತ್ತು ಕೃಷಿ ಕೂಲಿಗಾರ. ಇನ್ನು ಎರಡನೇ ಪಾಯಿಂಟು ನಮಗೆ ಇದಿದೆ.
ಇವತ್ತು ಸಾಯಂಕಾಲ ಆರು ಗಂಟೆಯಿಂದ ಕರೆಂಟ್ ಕೊಡ್ತಾ ಇಲ್ಲ. ಈಗ ಇದು ರಾಜ್ಯ ಮಟ್ಟದಲ್ಲಿ, ಇದು ಇಲ್ಲಿನ ಇಂಜಿನಿಯರ್ ಮಾಡಿದ್ದಲ್ಲ, ಸರ್ಕಾರ ಮಾಡಿದ್ದು. ಏನು ಅಂದರೆ ಇವತ್ತು ಸಿಂಗಲ್ ಫೇಸ್ ಮೋಟ್ರ್ ಓಡ್ತಾ ಇದೆ, ಮತ್ತು ಕಂಡೆನ್ಸರ್ ಬೇಸಿಗೆ ಆಗಿದ್ದರಿಂದ ಕಂಡೆನ್ಸರ್ ಹಾಕ್ತಾರೆ. ಇದನ್ನ ಏನು ಮಾಡಿದ್ದಾರೆ ಅಂದರೆ ಮೂವತ್ತು ಅಂಶ ಇರೋದನ್ನು ಹತ್ತು ಅಂಶಕ್ಕೆ ಕನ್ವರ್ಟ್ ಮಾಡಿದ್ದಾರೆ. ಈಗ ಸಿಂಗಲ್ ಫೇಸ್ ಮೋಟ್ರ್ ಮಾಡಿದರೆ ಹಳ್ಳಿನಲ್ಲಿ ನಿರಂತರ ಜ್ಯೋತಿ ಇರೋದಿಲ್ಲ, ತೋಟದಲ್ಲಿ ಮನೆ ಇರ್ತವೆ. ಅದನ್ನು ಸಿಂಗಲ್ ಫೇಸ್ ಮೋಟ್ರ್ ಸ್ಟಾರ್ಟ್ ಮಾಡ್ತಿದ್ದಂಗೆ ಇಲ್ಲಿ ಟ್ರಿಪ್ ಆಗುತ್ತೆ, ಮತ್ತೆ ಸಾಯಂಕಾಲ ಆರು ಗಂಟೆಗೆ ಏಳು ಗಂಟೆಗೆ ಹೋಗಿದ್ದು ಕರೆಂಟು ಮತ್ತೆ ಬೆಳಗ್ಗೆವರೆಗೂ ಬರೋದಿಲ್ಲ. ಮತ್ತೆ ಒಂದು I P ಸೆಟ್ಗೆ ಇದನ್ನ ಹಾಕಿದ್ರು ಕೂಡ ಯಾವುದು ಕಂಡೆನ್ಸರ್ ಹಾಕೊಂಡು ಓಡ್ಸೋಕೆ ಹೋದರೆ ಮತ್ತೆ ಒಂದು ಸತಿ ಟ್ರಿಪ್ ಆಗಿಬಿಟ್ರೆ ಮತ್ತೆ ಬರೋದಿಲ್ಲ. ಆವಾಗ ಇವತ್ತು ಎಕ್ಸಾಮ್ ಟೈಮ್ ನಡೀತಾ ಇದೆ, ಮಕ್ಕಳುಗಳು ಓದೋಕ್ಕೆ ಕಷ್ಟ ಆಗುತ್ತೆ ಕರೆಂಟ್ ಇಲ್ಲ ಅಂದಾಗ. ಅದರಿಂದ ಮಕ್ಳಿಗೂ ತೊಂದರೆ. ಮತ್ತೆ ರಾತ್ರಿ ಹೊತ್ತು ತೋಟದಲ್ಲಿ ಕರೆಂಟ್ ಇಲ್ಲ ಅಂದಾಗ ಇವತ್ತು ಚಿರತೆ ಕಾಟ ಜಾಸ್ತಿ ಇದೆ, ಹಂದಿಗಳ ಕಾಟ ಜಾಸ್ತಿ ಇದೆ ಎಲ್ಲ ಕಡೆಯಲ್ಲೂ. ಇವೆಲ್ಲವಕ್ಕೂ ರೈತರು ಇದಾಗುತ್ತೆ. ಅದಕ್ಕೋಸ್ಕರ ಸರ್ಕಾರ ಹಿಂದೆ ಏನಿತ್ತು ಅದೇ ಪಾಲಿಸಿಯನ್ನು ಅಪ್ಲೈ ಮಾಡಬೇಕು. ಅದನ್ನು ನಾವು ನಾವು ಕೇಳಬೇಕಾಗಿದೆ. ಆಮೇಲೆ ಅಕ್ರಮ ಸಕ್ರಮದಲ್ಲಿ ಇಪ್ಪತ್ತೇಳು ಸಾವಿರ ರೂಪಾಯಿ ದುಡ್ಡು ಕಟ್ಟಿದರೆ ನಮಗೆ ಟಿ ಸಿ ಕೊಡೋರು. ಇವತ್ತು ಅದನ್ನು ಸ್ಟಾಪ್ ಮಾಡಿಬಿಟ್ಟಿದೆ ಸರ್ಕಾರ. ಈಗ ನೀವು ಹಾಕೋದಾದರೆ ನೀವೇ ತಂದು ಟಿ ಸಿ, ಕಂಬ, ತಂತಿ ಎಲ್ಲ ನೀವೇ ತಂದು ಹಾಕ್ಕೊಳ್ಳಿ ಅಂತಾರೆ. ಅಲ್ಲಿಗೆ ಹೆಚ್ಚು ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ಖರ್ಚಾಗುತ್ತೆ ನಮಗೆ ರೈತರಿಗೆ, ಅದನ್ನು ಹಾಕೋಕ್ಕಾಗೋದಿಲ್ಲ. ಅದರಿಂದ ಮುಂಚೆ ಏನಿತ್ತು ಅಕ್ರಮ ಸಕ್ರಮಕ್ಕೆ ಇಪ್ಪತ್ತೇಳು ಸಾವಿರ ರೂಪಾಯಿ ಡಿಪಾಸಿಟ್ ಕಟ್ಟಿದ್ರೆ ಏನು ಟಿ ಸಿ ಕೊಡ್ತಿದ್ದೋ ಅದನ್ನೇ ಪಾಲಿಸಿಯನ್ನು ತರಬೇಕು. ಎರಡನೇದು, ಅದರೊಳಗೆ ತತ್ಕಾಲ ಅಂತ ಇತ್ತು. ಅಂದರೆ ಯಾರಿಗೆ ಎಮರ್ಜೆನ್ಸಿ ಇದೆಯೋ ಅಂಥವರು ಕಂಬ ತಂತಿ ತಂದು ಹಾಕ್ಕೊಂಡ್ರೆ ಟಿ ಸಿ ಬೆಸ್ಕಾಮ್ನಿಂದಲೇ ಕೊಡೋರು, ಸರ್ಕಾರದಿಂದಲೇ. ಅದನ್ನು ಕೂಡ ಈಗ ವಜಾ ಮಾಡಾಕಿರು. ಅಲ್ಲಿಗೆ ಟಿ ಸಿ ನಾವೇ ತರಬೇಕು, ಕಂಬ ತಂತಿಯಿಂದ ಹೆಚ್ಚು ಕಡಿಮೆ ಮೂರು ಲಕ್ಷ ರೂಪಾಯಿ ಆಗುತ್ತೆ, ಅದು ರೈತರಿಗೆ ದೊಡ್ಡ ಹೊರೆ ಆಗುತ್ತೆ. ಆದ್ದರಿಂದ ಅದು ಕೂಡ ನಮಗೆ ವಿರೋಧವಾಗಿ ನಮಗೆ ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರದ ನೀತಿ ಸರಿಯಿಲ್ಲ, ರೈತ ವಿರೋಧಿಯಾಗಿ. ಮತ್ತು ರೈತ ಬೆಳೆದ ಏನು ಎಮ್ ಎಸ್ ಪಿ ರೈಟು ನಮಗೆ ಕೊಡಬೇಕು ಅಂತ ಹೇಳಿ ನಾವು ಡಿಮ್ಯಾಂಡ್ ಇಟ್ಟಿದ್ದು, ಆ ಡಿಮ್ಯಾಂಡ್ ಒಳಗೆ ಇವತ್ತು ಅದು ಯಾವುದೂ ಕೂಡ ಕೇಂದ್ರ ಸರ್ಕಾರವಾಗಲಿ ರಾಜ್ಯ ಸರ್ಕಾರ ಆಗಲಿ ಅದ್ರ ಬಗ್ಗೆ ಚಕರಿಸ್ತಾ ಇಲ್ಲ. ಆದ್ದರಿಂದ ಎಮ್ ಎಸ್ ಪಿ ರೈಟನ್ನು ಮಾಡಬೇಕು, ಸ್ವಾಮಿನಾಥನ್ ವರದಿ ತರಬೇಕು. ಸ್ವಾಮಿನಾಥನ್ ವರದಿ ತಂದ ನಂತರ ಆ ಕಾನೂನನ್ನು ಯಾರು ಎಮ್ ಎಸ್ ಪಿ ರೈಟನ್ನು ಮಾಡ್ತೀವೋ ಅದಕ್ಕೆ ಕಮ್ಮಿ ಟೆಂಡರ್ ಹಾಕಿದರೆ ಅದು ಒಂದು ವರ್ಷ ಜೈಲು ನಾವು ತರ್ತೀವಿ, ನೀವು ಹನ್ನೆರಡು ಸಾವಿರ ಕೊಡ್ತೀರಾ, ಹತ್ತು ಸಾವಿರ ಕೊಡ್ತೀರಾ, ಇದನ್ನು ಅಮೌಂಟ್ ವಸೂಲು ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ.
ಎಸ್ ಸರ್, ಇನ್ನೊಂದ್ಸರಿ ರಿಪೀಟ್ ಮಾಡಿ
ಇವರು ಹನ್ನೆರಡು ಸಾವಿರ ಕೊಡೋಕ್ಕಾಗಲ್ಲ ಅಂದಾಗ ಎಂಟು ಸಾವಿರ ಕೊಡಿ ಅಂತಲೂ ಈ ಕಲ್ಕೆರೆಯಲ್ಲಿ ಅದನ್ನು ಮೊನ್ನೆ ದಿವಸ ತೀರ್ಮಾನ ಮಾಡಿದ್ದಾರೆ.
ಏನು ಸರ್ ಅದು?
ಗಲಾಟೆ ಮಾಡಿದ್ದಾರೆ. ಒಂಬತ್ತು ಕೇಸು ರೈತರ ಮೇಲೆ ಬಿದ್ದಿದೆ. ಇವತ್ತು ಒಂಬತ್ತು ಕೇಸು ಇವತ್ತು ಕೋರ್ಟಲ್ಲಿ ಇದ್ದೀವಿ, ನೂರ ಒಂದು ಅರವತ್ತು ಎಪ್ಪತ್ತು ಜನ. ಇದನ್ನು ಪರಮೇಶ್ವರ್ ಅವರ ಬಗ್ಗೆ ಸ್ಟೆಪ್ಪೇ ತಗೊತಾ ಇಲ್ಲ. ಅದು ಇದು ನೋಡಿದಾಗ ಏನಾಗುತ್ತೆ ಅಂದರೆ, ಇವತ್ತು ಸಿದ್ದರಾಮಯ್ಯರವರು ನಮ್ಮ ಹತ್ತು ಒಂದಲ್ಲೇ ಹೋರಾಟಕ್ಕೆ ಬರೋಕ್ಕೆ ಮಂಡಿ ನೋವು ನನಗೆ ಆಗೋದಿಲ್ಲ ಅಂತ ಹೇಳಿದ್ರು, ಕರೆಕ್ಟ್. ಅದನ್ನು ಅದನ್ನು ಮಂಡಿ ನೋವು ಅಂತೇಳಿ ಅವರ ಆಫೀಸ್ಗೆ ಪರ್ಸನ್ ಪಿ ಅವರ ಮುಖಾಂತರ ಆಫೀಸಿಗೆ ಕರೆಸಿ ಡಿಸ್ಕಸ್ ಮಾಡಿದ್ರು. ಆದರೆ ಅದು ಬಹುರಾಷ್ಟ್ರೀಯ ಕಂಪ್ನಿಗಳು ಮತ್ತು ಇವರೆಲ್ಲ ಅಲ್ಲಿ ಮೀಟಿಂಗ್ ನಡಿಬೇಕಾದ್ರೆ, ಬೇರೆ ಬೇರೆ ಅವರೆಲ್ಲ ಬೆಂಗ ಬೆಂಗಳೂರಲ್ಲಿ ಮೀಟಿಂಗ್ ನಡಿಬೇಕಾದ್ರೆ ವೀಲ್ ಚೇರಲ್ಲಿ ಹೋಗಿ ಅಲ್ಲಿ ಕುಂತ್ಕೊಂಡು ಅವರ ಜೊತೆಯಲ್ಲಿ ಮಾತುಕತೆ ನಡೆದರು ಶ್ರೀಮಾನ್ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು. ಆದರೆ ರೈತರ ಜೊತೆಗೆ ಯಾಕೆ? ಅಲ್ಲಿಗೆ ದೊಡ್ಡ ದೊಡ್ಡ ಕಂಪನಿಗಳಿಗೆ ಅವರಿಗೆ ಸಪೋರ್ಟ್ ಮಾಡ್ತಾರೆ ಹೊರತು ಕಾರ್ಪೊರೇಟ್ ಕಂಪನಿಗಳಿಗೆ, ಆದರೆ ರೈತರಿಗೆ ಕೊಡೋ ಮನಸ್ಸಿಲ್ಲ. ಅದರಿಂದ ನಾವು ತೀವ್ರವಾಗಿ ಹೇಳ್ತಾ ಇದ್ದೀವಿ, ನಮ್ಮ ಪ್ರಾಣ ಹೋದರೂ ಚಿಂತೆ ಇಲ್ಲ, ಇದೇ ಲಾಸ್ಟು ನಮ್ಮದು. ಯಾವುದೇ ಕಾರಣದಿಂದಲೂ ನಾವೇನು ಉಳಿತ ಮಾಡ್ತಿದ್ದೀವೋ, ಏನು ಮೊದಲಿಂದ ಬೇಸಾಯ ಮಾಡ್ಕೊಂಬಂದೀವೋ ಆ ಭೂಮಿಯನ್ನು ಯಾವ ಕಾರಣ ಬಿಡೋದಿಲ್ಲ. ಜೈಲಿಗೆ ಹೋದರೂ ತಯಾರಿದ್ದೀವಿ, ಎಲ್ಲವಕ್ಕೂ ನಾವು ತಯಾರಿದ್ದೀವಿ. ಆದರೆ ಷಡಕ್ಷರಗಳು ನಾನು ಹನ್ನೆರಡು ಲಕ್ಷ ಮಿಷನ್ ತಂದುಬಿಟ್ಟಿದ್ದೀವಿ ನಾವು, ಅದಕ್ಕೆ ಅಷ್ಟು ಖರ್ಚು ಬರುತ್ತೆ, ನೀವು ಎಂಟು ಹನ್ನೆರಡು ಸಾವಿರ ಕೊಟ್ಬಿಟ್ರೆ ನಾವು ಬೇಗ ಇಮಿಡಿಯೇಟ್ ನಿಮಗೆ ಸ್ಕೆಚ್ ಆಗಿ ಕರೆಕ್ಟಾಗಿ ಹೋಗ್ಬಿಡುತ್ತೆ ಅಂತ ಹೇಳಿ ರೈತರಿಗೆ ಸುಳ್ಳು ಮಾಹಿತಿಯನ್ನು ಕೊಟ್ಟು ಸುಲಿಗೆ ಹೊಡೆಯುತ್ತಾ ಇದ್ದಾರೆ ಸರ್ವೆ ಇಲಾಖೆಯವರು.
ಮಿಷನ್ ಇದೆ ಅಂತ ಹೇಳಿದ್ದಾರೆ. ಸುಲಿಗೆ ಹೊಡಿತಾ ಇದ್ದಾರೆ ಸರ್ವೆ ಇಲಾಖೆಯವರು.
ಆಮೇಲೆ ಯಾವುದು ಕಾಗೆಹಳ್ಳ, ಅಲ್ಲಿ ಒಬ್ಬ ಕೋಳಿಮಟ್ಟಿ ಶಿವಣ್ಣ ಅಂತ ಇದ್ದಾನೆ, ಅವರು ಪಾಪ ಪ್ಯಾರಲಿಸಿಸ್ ಹೊಡೆದು ಸಾಲ ಮಾಡಿಬಿಟ್ಟವನು ಮೂರು ಲಕ್ಷ. ಅವನಿಗೆ ಮೂರು ಎಕರೆ ಮಂಜೂರಾಯಿತು, ಅಲ್ಲೇ ಹದಿನೈದು ವರ್ಷ ಇದೆ. ಅವನಿಗೆ ದುರಸ್ತ ಆದ್ರೆ ಮಾತ್ರ ಸಾಧ್ಯ. ದುರಸ್ತ ಆಗೋಕ್ಕೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಕೇಳಿದ್ದಾರೆ ಒಂದು ಎಕರೆಗೆ, ಯಾರು ಸರ್ವೇರು ದುರಸ್ತು ಮಾಡಲಿಕ್ಕೆ. ಅದಕ್ಕೂ ಕೂಡ ಎಮ್ ಎಲ್ ಎ ಅವರಾಗಲಿ ತಹಸೀಲ್ದಾರ ಎ ಸಿ ಅವರು ಅದ್ರ ಬಗ್ಗೆ
ಮುಗಿಸಿ ಸ್ಟ್ರೈಕ್ ಮಾತಾಡುವಂತೆ.
ಎಲ್ಲ ಯಜಮಾನ್ರು.
ಸರ್ ಈಗ.
ಸಾಧ್ಯ. ಆದ್ದರಿಂದ ನಾವು ಇದ್ರ ಮುಖಾಂತರ ಇಂಥ ಬೇಡಿಕೆಗಳನ್ನಿಟ್ಟು ನಾವು ರಾಜ್ಯ ಸರ್ಕಾರಕ್ಕೆ ಗಮನ ಸೆಳೆಯೋಕ್ಕೋಸ್ಕರ ಈ ಸೋಮವಾರ ದಿವಸ ಇಡೀ ರಾಜ್ಯ ಮಟ್ಟದಲ್ಲಿ ಎಮ್ ಎಲ್ ಎ ಅವರ ಮನೆ ಮುಂದೆ ಧರಣಿ ಸತ್ಯಾಗ್ರಹವನ್ನು ಮಾಡಬೇಕು ಅನ್ನೋ ತೀರ್ಮಾನ ಮಾಡಿದ್ದೀವಿ. ಅದನ್ನು ನಾವು ಎಚ್ಚರಿಕೆಯಾಗಿ ಈಗ ಇದನ್ನು ನಾವು ಸಕ್ಸಸ್ ಆಗಬೇಕು ಅಂದರೆ ನಮ್ಮ ಇದಕ್ಕೆ ಬಗರ್ಗುಂ ಕಮಿಟಿ ಯಾರು ರೈತರಿದ್ದಾರೆ, ಯಾರ್ಯಾರು ಬೇಸಾಯ ಮಾಡ್ತಾ ಇದ್ದಾರೆ, ಆಮೇಲೆ ಯಾರಿಗೆ ದುರಸ್ತಾಗಿಲ್ಲ, ಹಿಂದೆ ದುರಸ್ತಾಗಬೇಕಾದ್ರೂ ಇನ್ನೊಂದು ಕಾನೂನು ಅದಕ್ಕೆ ಅಡಚಣೆ ಇದೆ. ಈಗ ಒಂದು ಎಕರೆ ಒಂದು ನೂರು ಎಕರೆ ಒಳಗೆ ಹತ್ತು ಇಪ್ಪತ್ತು ಜನಕ್ಕೆ ಒಂದು ಸಾಗುವಳಿ ಚೀಟಿ ಕೊಟ್ಟರೆ ಆ ಸಾಗುವಳಿ ಚೀಟಿ ಒಳಗೆ ಹತ್ತು ಜನ ಕೂಡ ಒಟ್ಟಿಗೆ ಅಮೌಂಟ್ ಕಟ್ಟಿ ದುರಸ್ತು ಮಾಡ್ಕೊಂಡ್ರೆ ಮಾತ್ರ ಸಾಧ್ಯ. ಅದರಲ್ಲಿ ಒಬ್ಬ ಹೋದ್ರು ಬರ್ದಲೇ ಹೋದ್ರು ಅಮೌಂಟ್ ಕಟ್ತಲೇ ಹೋದ್ರು ಕೂಡ ಅದು ದುರಸ್ತಾಗೋದಿಲ್ಲ. ಅದಕ್ಕೆ ನಾವು ಹಿಂದೆ ಮಾಧುಸ್ವಾಮಿ ಇದ್ದಾಗ ಒಂದು ಮೀಟಿಂಗ್ ಮಾಡಿದ್ರು. ಮೀಟಿಂಗ್ ಮಾಡಿದಾಗ ಅವರು ಹೇಗೆ ಇದನ್ನು ಹೇಳಿದರು, ಮಾಧುಸ್ವಾಮಿ ಅವರು ಉಸ್ತುವಾರಿ ಮಂತ್ರಿ ಆಗಿದ್ದಾಗ ಡಿ ಸಿ ಅವರು ಕರೆದು ಅವ್ರು ಏಕ ವ್ಯಕ್ತಿ ಸದ ಇದನ್ನು ದುರಸ್ತಿಯನ್ನು ನಾನು ಜಾರಿ ತರ್ತೀನಿ ಅಂತ. ಅಂದರೆ ಯಾರಿಗೆ ಅಮೌಂಟ್ ಕಟ್ತಾರೋ ಅವರಿಗೆ ದುರಸ್ತಾಗೋಗ್ಬಿಟ್ಟು. ಈಗ ಹಂಗಲ್ಲ, ಎಲ್ಲ ಒಟ್ಟಿಗೆ ಸೇರಿರು ಮಾತ್ರ. ಒಂದು ಸರ್ವೆ ನಂಬರಲ್ಲಿ ಎಷ್ಟು ಎಕರೆ ಇದೆ, ಎಷ್ಟು ಜನಕ್ಕೆ ಸಾಗುವಳಿ, ಅವರೆಲ್ಲ ಒಟ್ಟಿಗೆ ಸೇರಿರು ಮಾತ್ರ. ಇದು ಇವತ್ತಿನವರೆಗೂ ಈ ಮೂವತ್ತು ವರ್ಷ ಆಗಿದೆ. ಈಗ ನಮ್ಮ ಶಾಸಕರೇ ಷಡಕ್ಷರಿಗಳೇ ಹೇಳ್ತಾ ಇದ್ರು, ನಾನು ಹಿಂದೆ ಇದ್ದಾಗ ಎಂಟು ಸಾವಿರ ನಾನು ಸಾಗುವಳಿ ಚೀಟಿ ಕೊಟ್ಟಿದ್ದೀನಿ ಅಂತ. ಕರೆಕ್ಟ್, ಎಂಟು ಸಾವಿರ ಕೊಟ್ಟರು ಕೂಡ ಆ ಎಂಟು ಸಾವಿರದಲ್ಲಿ ಇವತ್ತಿನವರೆಗೂ ಕೂಡ ನಾವು ಹದಿನೈದು ವರ್ಷ ಅದು ದುರಸ್ತಾಗಿಲ್ಲ. ಅದರಿಂದ ಅದನ್ನು ಆಗಬೇಕು ಅಂದರೂ ಕೂಡ ಇವತ್ತು ಏಕ ವ್ಯಕ್ತಿ ದುರಸ್ತಿ ತಂದರೂ ಮಾತ್ರ ಸಾಧ್ಯ. ಅದರಿಂದ ಇವೆಲ್ಲ ಬೇಡಿಕೆಯನ್ನಿಟ್ಟು ನಾವು ಸರ್ಕಾರದಡಿಯಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಇದಕ್ಕೆ ನಮ್ಮ ಹೋರಾಟಕ್ಕೆ ಕರ್ನಾಟಕ ಪ್ರಾಂತೀಯ ಸಂಘ, ಕೂಲಿ ಕೂಲಿ ಕೃಷಿ ಕೂಲಿಗಾರರ ಸಂಘ, ಇದಕ್ಕೆ ರಾಜ್ಯ ರೈತ ಸಂಘ, ಹಸಿರು ಸೇನೆ ಮತ್ತು ಬಿ ಎಸ್ ಎಸ್ ದಲಿತ
ಪ್ರಾಂತ ರೈತ ಸಂಘ,
ಕರ್ನಾಟಕ ಪ್ರಾಂತ ರೈತ ಸಂಘ, ಕರ್ನಾಟಕ ಕೃಷಿ ಕೂಲಿಗಾರರ ಸಂಘ, ಇದು ನಾಯಕತ್ವದಲ್ಲಿ ಹೋರಾಟ ನಡೀತಿರೋದು. ನಮ್ಮ ಹೋರಾಟಕ್ಕೆ ಕೃಷಿ ಕೂಲಿಗಾರರ ಸಂಘ,
ಕೃಷಿ ಕೂಲಿಕಾರರ ಸಂಘ, ಕರ್ನಾಟಕ ಪ್ರಾಂತ ರೈತ ಸಂಘ, ಕರ್ನಾಟಕ ಕೃಷಿ ಕೂಲಿಕಾರರ ಸಂಘ,
ಕೃಷಿ ಕೂಲಿ ಸಂಘ ನಾಯಕತ್ವದಲ್ಲಿ ಇದು ಹೋರಾಟ ಮಾಡ್ತಾ ಇದೆ. ನಮ್ಮ ಹೋರಾಟಕ್ಕೆ ರಾಜ್ಯ ರೈತ ಸಂಘ, ಹಸಿರು ಸೇನೆ, ದಲಿತ ಸಂಘರ್ಷ ಸಮಿತಿ, ದಲಿತ ಹಕ್ಕುಗಳ ಸಮಿತಿ ಮತ್ತು ಬೆಳೆ ಕಾವಲುಗಳ ಸಮಿತಿ,
ವಿವಿಧ ಸಂಘಟನೆಗಳು,
ಹೌದು, ಆಗ ಅದು ಪ್ರಗತಿಪರ ಎಲ್ಲ ಸಂಘಟನೆಗಳು ಕೂಡ ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ.
ರೈತರ.
ನಮ್ಮ ಸೋಮವಾರ ಏನು ಮುಂದಿನ ಹೋರಾಟಕ್ಕೆ ಅದು ನಮಗೆ ಸಪೋರ್ಟ್ ಮಾಡ್ತಾ ಇದೆ. ನಮಗೆ ಸಾಗುವಳಿ ಚೀಟಿ ಕೊಡಲಿಕ್ಕೆ ಸರ್ಕಾರಕ್ಕೆ ಹಿತಾಸಕ್ತಿ ಇಲ್ಲ. ಅದೇ ಜಿಂದಾಲ್ ಫ್ಯಾಕ್ಟ್ರಿಗೆ ಮೂರು ಸಾವಿರದ ಆರುನೂರು ಎಕರೆ ಜಮೀನನ್ನು ಒಂದು ಒಂದು ಎಕರೆಗೆ ಒಂದು ಲಕ್ಷದ ಐದು ಸಾವಿರ ರೂಪಾಯಿನಂತೆ ಮಂಜೂರು ಮಾಡಿದೆ, ಈಗ ಕೊಟ್ಟಿದೆ. ಆಮೇಲೆ ಪತಂಜಲಿಗೆ ಆರು ಸಾವಿರ ಎಕರೆಯನ್ನು ಕೊಟ್ಟಿದ್ದಾರೆ. ಅದಾನಿಗೆ ಈ ಯಾವುದು ಪಾಮಾಯಿಲ್ ಗಿಡ ಬೆಳೆಸಬೇಕಲ್ಲ, ಅದಕ್ಕೆ ನಾಲ್ಕು ಸಾವಿರ ಎಕರೆಯನ್ನು ಕೊಟ್ಟು ನೀನು ಬೆಳೆಸಪ್ಪ ಅಂತೇಳಿ ಅದಕ್ಕೆ ಸಬ್ಸಿಡಿ ಕೊಡ್ತಾ ಇದೆ ಸರ್ಕಾರ. ಆದರೆ ರೈತರು ನಲವತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ, ನಮಗಿನ್ನ ಜಮೀನೇ ಇಲ್ಲ ಅಂತ ಹೇಳಿ ಇವರು ಇದಕ್ಕೂ ಕುಂತರು ಕೂಡ ಇವರಿಗೆ ಒಂದಿಷ್ಟು ಕೂಡ ಹಿಂದಿನ ಸರ್ಕಾರನೂ ಕೊಡಲಿಲ್ಲ, ಈಗಿನ ಸರ್ಕಾರ ಕೂಡ ನಮ್ಮ ಸಪೋರ್ಟ್ ತೊಗೊಂಡು ಮಾಡ್ತಾ ಇಲ್ಲ ಕಾಂಗ್ರೆಸ್ ಸರ್ಕಾರ. ಆದ್ದರಿಂದ ಏನು ಎಲೆಕ್ಷನ್ಗಿಂತ ಮುಂಚೆ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರಾಗಲಿ, ಎಮ್ ಎಲ್ ಎ ಅವರು ಯಾರೇ ಆಗಲಿ, ಏನು ನೀವು ನಮಗೆ ರೈತರ ಸಂಘಕ್ಕೆ, ಪ್ರಾಂತ ರೈತ ಸಂಘಕ್ಕೆ ನಮ್ಮ ರೈತರಿಗೆ ಮಾತು ಕೊಟ್ಟಿದ್ರಿ, ಅದೇ ರೀತಿಯಲ್ಲಿ ನೀವು ಮಾತಿಗೆ ನಡ್ಕೋಬೇಕು. ಈಗ ನಮ್ಮ ಉಸ್ತುವಾರಿ ಮಂತ್ರಿ ಇದ್ದಾರೆ ಪರಮೇಶ್ವರ್ ಅವರು, ಮುಂಚೆ ನಮಗೆಲ್ಲ ಸಪೋರ್ಟ್ ಮಾಡಿರಲ್ಲ ಸರ್, ಈಗ ಅವರು ದಲಿತರು ನಾಯಕರು. ಇವತ್ತು ಈ ಬಗರ್ಕು ಮಾಡಿರೋದ್ರಲ್ಲಿ ಎಂಬತ್ತು ಭಾಗ ದಲಿತರೇ ಇದ್ದಾರೆ, ಅವರು ದಲಿತರೇ. ಅಹಿಂದ ಅಂತ ಹೇಳ್ತಾರೆ, ಇದರಲ್ಲಿ ಬೇಸಾಯ ಮಾಡಿರೋದು ಅಹಿಂದದವರು ದಲಿತರೇ ಜಾಸ್ತಿ ಜನ ಇದ್ದಾರೆ. ನಾವೊಂದು ಮೀಟಿಂಗ್ ಕರೆದ್ರೆ ಒಂದು ಮನೆ ಕೊಡೋಣ ಅಂತ ಹೋದ್ರು ಕೂಡ ಪರಮೇಶ್ವರ್ ಅವರು ನಮಗೆ ಕೈ ಸಿಗಲಿಲ್ಲ. ಎಮ್ ಎಲ್ ಎ ಅವ್ರಿಗೆ ಹೇಳಿ, ಷಡಕ್ಷರಿಗೆ ಹೇಳಿ, ನೀವು ಕರೆಸು ಅಂತ ಹೇಳಿ ಇವತ್ತು ಫೋರ್ಸಿ ಮುಖಾಂತರ ನಾನು ತಾಲೂಕು ಆಫೀಸಲ್ಲಿಗೆ ನಾನೊಂದು ಮನವಿ ಕೊಟ್ಟೆ. ಇದನ್ನು ನಿಮ್ಮ ಅಧ್ಯಕ್ಷತೆಯಲ್ಲಿ ತಹಸೀಲ್ದಾರರು, ಎ ಸಿ ಡಿ ಸಿನೆಲ್ಲ ಪ್ಲಸ್ ಎಮ್ ಎಲ್ ಎಗಳನ್ನ ಕರೀರಿ, ರೈತರ ಮುಖಂಡರನ್ನು ಕರೆದು ಒಂದು ತೀರ್ಮಾನ ಮಾಡೋಣ ಅಂತ ನಾವು ಕರೆದು ಒಂದು ಮನೆ ಕೊಡೋಕ್ಕಾಗಲಿಲ್ಲ. ಕೊನೆಗೆ ಎಮ್ ಎ ಷಡಕ್ಷರ ಮುಖಾಂತರ ಕೊಟ್ಟೆ. ಕೊಟ್ಟ ಮೇಲೆ ಕರಿತೀನಿ ಅಂತ ಡಿ ಸಿ ಅವ್ರಿಗೆ ಹೇಳಿ ಇಲ್ಲಿಗೆ ಎರಡು ವರ್ಷ ದಾಟ್ತಾ ಐತೆ, ಇವತ್ತಿನವರೆಗೂ ಕರೆದಿಲ್ಲ. ಮತ್ತು ನಮ್ಮ ಕೈಗೂ ಈ ಮನುಷ್ಯ ಸಿಕ್ಕ ಸಿಗ್ತಾ ಇಲ್ಲ. ಸಿಕ್ಕಿರೋ ಕೂಡ ಪಿ ಎಗಳು ಬರ್ತಾರೆ, ಮನೆ ಅವ್ರು ಇಸ್ಕೊಳಪ್ಪ, ಪಿ ಎಗೆ ಇಸ್ಕೊಂತಾನೆ ಅಥವಾ ಕಸಿ ಬುಟ್ಟಿ ಹಾಕ್ತೀವಿ. ನಮ್ಮ ಉಸ್ತುವಾರಿ ಮಂತ್ರಿ ಆಗಿದ್ದಾಗ ಇವರು ಪರಮೇಶ್ವರ್ ಇದ್ದಾಗ ಇದನ್ನು ಬಗೆಹರಿಸಬೇಕಾಯಿತು. ಇವತ್ತು ಗುಬ್ಬಿನಲ್ಲಿ ಫಾರೆಸ್ಟರ್ಗೂ ರೈತರಿಗೂ ಗಲಾಟೆ ಆಗಿ.